ನಿಗೂಢ ಬಾಗಿಲು. ಒಮ್ಮೆ ಶಿವಮೊಗ್ಗದ ಹತ್ತಿರದ ಒಂದು ಚಿಕ್ಕ ಊರು. ಅಲ್ಲಿ ವಾಸಿಸುತ್ತಿದ್ದ ವಿಕ್ರಮ್ ಎಂಬ ಯುವ ವಿದ್ಯಾರ್ಥಿ. ಆತನಿಗೆ ಇತಿಹಾಸ, ಪುರಾತನ ಮನೆಗಳ ಬಗ್ಗೆ ಅಪಾರವಾದ ಆಸಕ್ತಿ ಇತ್ತು. ಹಾಸ್ಟೆಲ್ನಲ್ಲಿ ಜಾಗ ಸಿಗದೆ ಅವನು ಊರಿನ ಹೊರವಲಯದಲ್ಲಿರುವ ಹಳೆಯ ಒಂದು ಮನೆಯನ್ನು ಬಾಡಿಗೆ ತೆಗೆದುಕೊಂಡ. ಮನೆ ದೊಡ್ಡದಾಗಿತ್ತು, ಆದರೆ ಮೌನ ತುಂಬಿತ್ತು. ಗೋಡೆಗಳಲ್ಲಿ ಬಿರುಕುಗಳು, ಜಾಲೆಗಳಲ್ಲಿ ಗಾಳಿ ಮತ್ತು ರಾತ್ರಿ ಬಂದರೆ ಅಜ್ಞಾತ ಚಳಿ. ಮೊದಲು ಕೆಲವು ದಿನಗಳು ಶಾಂತವಾಗಿದ್ದವು. ಆದರೆ ಒಂದು ವಾರದ ನಂತರ ಮಧ್ಯರಾತ್ರಿ ವೇಳೆ ಬಾಗಿಲು ತಟ್ಟುವ ಶಬ್ದ ಶುರುವಾಯಿತು. ಬಾಗಿಲು ತೆರೆದಾಗ ಯಾರೂ ಇರಲಿಲ್ಲ. ಕೇವಲ ಚಂದ್ರನ ಬೆಳಕಿನ ನೆರಳುಗಳು ಮಾತ್ರ ಅವನಿಗೆ ಕಾಣುತ್ತಿತ್ತು. ಭಯಪಟ್ಟ ವಿಕ್ರಮ್ ಹಾಸಿಗೆಯಲ್ಲಿ ಮಲಗಿದ. ಆದರೆ ಶಬ್ದ ಮತ್ತೆ ಮತ್ತೆ ಕೇಳಿಸತೊಡಗಿತು. ಒಂದು ದಿನ ಆತ ಊರಿನ ಹಿರಿಯ ಗಂಗಾಧರ ಅಣ್ಣನನ್ನು ಭೇಟಿ ಮಾಡಿದ. ಈ ಮನೆಗೆ ಇಂಥ ಶಬ್ದಗಳು ಏಕೆ ಬರುತ್ತಿವೆ ಅಣ್ಣ ಎಂದು ಕೇಳಿದ. ಗಂಗಾಧರನ ಮುಖ ಗಂಭೀರವಾಯಿತು.
ಈ ಮನೆ ಸಾಯಿರಾಮನದು. ಅವನ ಪತ್ನಿ 100 ವರ್ಷಗಳ ಹಿಂದೆ ಕಾಣೆಯಾಗಿದ್ದಳು.
ಇದನ್ನು ಕೇಳಿದ ವಿಕ್ರಮ್ನ ಮನಸ್ಸಿನಲ್ಲಿ ಕುತೂಹಲ ಶುರುವಾಯಿತು. ಅವನು ಮನೆಗೆ ಹಿಂತಿರುಗಿ ಎಲ್ಲ ಕೋಣೆಗಳನ್ನು ಪರಿಶೀಲನೆ ಮಾಡಲು ಶುರು ಮಾಡಿದ. ಗೋಡೆಯ ಹತ್ತಿರ ಇಟ್ಟಿದ್ದ ಪೆಟ್ಟಿಗೆಗಳನ್ನು ಸರಿಸಿದಾಗ ಒಂದು ವಿಚಿತ್ರ ರೇಖೆ ಕಂಡಿತು. ಹಳೆಯ ಬಾಗಿಲಿನ ಆಕಾರದಲ್ಲಿತ್ತು. ಅದನ್ನು ಕಂಡ ಅವನ ಹೃದಯ ಬಡಿದಾಡತೊಡಗಿತು. ಇಲ್ಲಿ ಬಾಗಿಲೇ ಇದೆ ಎಂದು ಆತನು ನಿಧಾನವಾಗಿ ಮಾತನಾಡಿದ.
ಮಧ್ಯರಾತ್ರಿ ಸರಿಯಾಗಿ 12 ಆಗಿತ್ತು. ಶಬ್ದ ಮತ್ತೆ ಕೇಳಿಸಿತು. ಈ ಬಾರಿ ಗೋಡೆಯ ಹಿಂದಿನಿಂದ ಆ ಶಬ್ದ ಬರುತ್ತಿತ್ತು. ಟಾರ್ಚ್ ಹಿಡಿದು ಗೋಡೆಯನ್ನು ಸವರಲು ಶುರು ಮಾಡಿದ. ಪ್ಲಾಸ್ಟರ್ ತೆಗೆದ ನಂತರ ಕಿರಿದಾದ ಹಂಚು ಕಾಣಿಸಿತು. ಆ ಹಂಚಿನ ಬಾಗಿಲು ಬೀಗ ಹಾಕಿತ್ತು. ಬೀಗ ತೆಗೆಯಲು ಪ್ರಯತ್ನಿಸಿದ. ಧೂಳಿನಿಂದ ಮುಚ್ಚಿದ ಕೋಣೆ ಒಳಗೆ ಕತ್ತಲೆಯಿಂದ ಕೂಡಿತ್ತು. ಅಲ್ಲಿ ಬರುವ ಚಳಿಯಾದ ಗಾಳಿ ಅವನ ಮುಖಕ್ಕೆ ರಾಚಿತ್ತು. ನೆಲದ ಮೇಲೆ ಒಂದು ಹಳೆಯ ಪೆಟ್ಟಿಗೆ, ಅದರೊಳಗೆ ಹಳದಿ ಬಣ್ಣದ ಕಾಗದ ಅವನಿಗೆ ಸಿಕ್ಕಿತು. ಹಳೆಯ ಕಾಗದದ ಒಳಗೆ ಹೀಗೆ ಬರೆದಿತ್ತು: ನನ್ನ ಆತ್ಮವನ್ನು ಮುಕ್ತಗೊಳಿಸು, ಮುಕ್ತಗೊಳಿಸು. ಆ ಕ್ಷಣದಲ್ಲಿ ಮನೆಯಲ್ಲಿ ಎಲ್ಲವೂ ನಿಶಬ್ದವಾಯಿತು. ಗಾಳಿ ನಿಂತು ಹೋಯಿತು. ದೀಪಗಳು ಕಂಪಿಸತೊಡಗಿದವು. ಗೋಡೆಗಳಲ್ಲಿ ನೆರಳುಗಳು ಕದಲುತ್ತಿದ್ದರೂ ವಿಕ್ರಮ್ನ ಹಿಂದಕ್ಕೆ ತಿರುಗಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಮಹಿಳೆಯ ಉಸಿರಿನ ಶಬ್ದ ಅವನ ಕಿವಿಯತ್ತಿರ ಸುಳಿಯಿತು. ತಕ್ಷಣವೇ ಅವನು ಜೋರಾಗಿ ಕೂಗಿದ, ಯಾರು ಅಲ್ಲಿ? ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ. ಆ ಕ್ಷಣದಲ್ಲಿ ಕಿಟಕಿಯ ಗಾಜು ಒಡೆದು ಹೊರಗೆ ಬಂದ. ಗಾಳಿ ಒಳಗೆ ಬಂದು ಎಲ್ಲ ದೀಪಗಳನ್ನು ನಂದಿಸಿತು. ಅಂಧಕಾರದಲ್ಲಿ ಕೇವಲ ಒಂದು ನಗುವಿನ ಶಬ್ದ ರೂಮಿನ ತುಂಬ ಹರಡಿತ್ತು. ಕತ್ತಲೆಯೊಳಗಿನಿಂದ ಬಿಳಿ ಬಟ್ಟೆ ತೊಟ್ಟ ಮಹಿಳೆಯ ರೂಪ ಅವನಿಗೆ ಕಾಣಿಸಿಕೊಂಡಿತು. ಬಿಳಿದಾದ ಕಣ್ಣುಗಳು, ಕಣ್ಣೀರಿನ ಗುರುತುಗಳು ಅವಳ ಮುಖದ ಮೇಲೆ ಭಯಾನಕವಾಗಿ ಕಾಣುತ್ತಿತ್ತು. ಆ ವಿಚಿತ್ರ ರೂಪದಲ್ಲಿರುವ ಮಹಿಳೆ ನಿಧಾನವಾಗಿ ಹೀಗೆ ನುಡಿದಳು.
ನೀನು ಬಾಗಿಲು ತೆಗೆದೆಯಾ? ನನ್ನ ಆತ್ಮ ಮುಕ್ತವಾಗಿದೆ.
ವಿಕ್ರಮ್ ಕಣ್ಣು ತೆರೆಯಲು ಪ್ರಯತ್ನಿಸಿದ. ಆದರೆ ಕತ್ತಲೆ ಅವನನ್ನು ಸಂಪೂರ್ಣ ಆವರಿಸಿತು.
ಬೆಳಗ್ಗೆ ಹತ್ತಿರದವರು ಬಾಗಿಲು ತೆರೆದಾಗ ಮನೆ ಖಾಲಿ ಖಾಲಿಯಾಗಿತ್ತು. ಟಾರ್ಚ್ ನೆಲದಲ್ಲಿ ಬಿದ್ದಿತ್ತು. ಕಾಗದ ಕಾಣೆಯಾಗಿತ್ತು. ಅಂದಿನಿಂದ ಆ ಮನೆಯನ್ನು ನಿಗೂಢ ಮನೆ ಎಂದು ಕರೆಯಲಾಗಿದೆ. ಕೆಲವರು ಹೇಳುತ್ತಾರೆ, ಇಂದಿಗೂ ಮಧ್ಯರಾತ್ರಿ ಆ ಮನೆಯಲ್ಲಿ ಟಕ್ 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 ಅಂತ ಬಾಗಿಲು ತಟ್ಟುವ ಶಬ್ದ ಗೋಚರಿಸುತ್ತದೆ ಎಂದು. ಆ ಧ್ವನಿ ಯಾರದ್ದಾಗಿರಬಹುದು? ಆತ್ಮವೋ ಅಥವಾ ವಿಕ್ರಮ್ನ ನಿಶಬ್ದ ಪ್ರತಿಧ್ವನಿಯೋ? ಕುತೂಹಲದಿಂದ ಕಾಯ್ತಾ ಇರಿ ಮುಂದಿನ ವಿಡಿಯೋದವರೆಗೂ. ಧನ್ಯವಾದಗಳು.